Hey hi hello friends, ಎಲ್ಲರಿಗೂ ನಮಸ್ಕಾರ. ಮತ್ತೆ ಒಂದು ಹೊಸ ವೀಡಿಯೋ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ನಿಮ್ಗೆ ಗೊತ್ತೇ ಗೊತ್ತಲ್ಲ, ಇದು this is Anil, ನೀವು ನೋಡ್ತೀರ ಚಾನೆಲ್ Anil Kannadiga. ಇವತ್ತೇನಂತ ಹೇಳಿದ್ರೆ ಒಂದು ವೆಹಿಕಲ್, ಎವರ್ ಗ್ರೀನ್ ವೆಹಿಕಲ್ ಅಂತ ಹೇಳ್ಬೋದು. ಯೂತ್ ಆಗಿರ್ಬೋದು, ಒಂದು ಮುದುಕ ಆಗಿರ್ಬೋದು, ಯಾರೇ ಆಗಿರಲಿ, ಈ ಬೈಕ್ ಅಂದರೆ ಒಂದು ಕಣ್ಣು ಐಸ ಹಾಯಿಸ್ತಾರೆ ಅಂಥ ಒಂದು ಬೈಕ್ ಇದು. So let's introduce the bike. ಹೌದು, ನೀವು ತಮ್ಲೈನಲ್ಲಿ ನೋಡಿದ್ದೀರಲ್ವಾ, same R X hundred. ಇದು ರೀಸ್ಟೋರ್ಡ್ ವೆಹಿಕಲ್ ಆ್ಯಕ್ಚುಲಿ. ನೀವು ನೋಡಬೇಕು ಅಂತ ಹೇಳಿದ್ರೆ ಕಂಪ್ಲೀಟ್ಲಿ ರೀಸ್ಟೋರ್ ಮಾಡಿರೋ ವೆಹಿಕಲ್ ಇದು. ಇದಕ್ಕೆ ಮುಂಚೆ ಇರೋ ಒಂದು ಫೋಟೋ ನಾನು ಹಾಕ್ತೀನಿ, ಆದರೆ ನೀವು ನೋಡಿದ್ರೆ ಎಂಟೈರ್ಲಿ ನೀವು ಈ ಥರ ವೆಹಿಕಲ್ ಹಿಂಗಾಗಿದೆ ಅಂತ ನೀವು ಶಾಕ್ ಆಗಬೇಕು, ಆ ಥರ ಒಂದು ಇದಿದೆ. ಇದು nineteen eighty nineteen eighty nine vehicle ಅಂತ ಆ್ಯಕ್ಚುಲಿ. ನೋಡಿ, ಗಾಡಿ ಓನರ್ ಇಲ್ಲಿದ್ದಾರೆ ನೋಡಿ, ಸ್ವಾಮಿಗಳು. ಏನಂತ ಹೇಳಿದ್ರೆ ವೈಫ್ ಅವರ ಅಣ್ಣನ ಮಗ. ಈಗ ಅವ್ರನ್ನ ಮಚ್ಚ ಗಿಚ್ಚ ಅಂತ ಕರೆಯೋಕ್ಕಾಗಲ್ಲ, ಸ್ವಾಮಿಗಳು, ಅದಕ್ಕೆ ಸ್ವಾಮಿಗಳು ಅಂತ ಇಂಟ್ರಡ್ಯೂಸ್ ಮಾಡ್ತಾಯಿದ್ದೀನಿ. ಅವ್ರ ಹೆಸರು ಶಶಾಂಕು. ಆ್ಯಕ್ಚುಲಿ ಈ ವೆಹಿಕಲ್ ನಾನು ತೊಗೊಳ್ಳೋಣ ಅಂತ ಇದ್ದಿದ್ದು, ಬಟ್ ಏನಂದರೆ ಸ್ವಾಮಿಗಳು ಬಿಡಲಿಲ್ಲ. ಅವ್ರು ರಿಸ್ಟೋರ್ ಮಾಡಿ ನನಗೆ ಬೇಕು ಅಂತ ರಿಸ್ಟೋರ್ ಮಾಡಿ ಇಟ್ಕೊಂಡಿರೋದು, ಅವರು ತಂದೆ ಮಾಡಿಕೊಟ್ಟಿದ್ದಾರೆ. ಸೊ ಫ್ಯೂಚರ್ ಇದನ್ನೇ ಅವರೇ ರೈಡ್ ಮಾಡೋದು ಈ ವೆಹಿಕಲ್ನ. ನಾನು ನಿನ್ನೆ ಒಂದು ಇದಕ್ಕೆ ಬಂದಿದ್ದೆ ಫಂಕ್ಷನ್ನಿಗೆ. ಸೊ ವೆಹಿಕಲ್ನ ಹಂಗೆ ಒಂದು ರಿವ್ಯೂ ಮಾಡೋಣ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕಂದರೆ ಈ ಥರ ವೆಹಿಕಲ್ಸ್ ಎಲ್ಲ ಸಿಕ್ಕೋದು ತೀರಾ ಅಪರೂಪ. ಈಗೆಲ್ಲ R X hundred ಅನ್ನೋದು ಬಂದ್ಬಿಟ್ಟು ಇವಾಗ ಎಲ್ಲರೂ ರೆಟ್ರೋ ಹೋಗ್ತಿದ್ದಾರೆ ಹುಡುಗರು. ನೀವು ನೋಡಿದ್ರೆ ಯೂತ್, ನೀವೆಲ್ಲೇ ನೋಡಿ R X hundred ಈಗ ತಿರ್ಗಿ ಮತ್ತೆ ವಾಪಸ್ ಬರ್ತಿದೆ. ಆ್ಯಂಡ್ ಯಮಹಾ ಕಂಪನಿಯವರು ಹೇಳ್ತಿದ್ದಾರೆ ಮತ್ತೆ R X hundred ನಾವು ತೊಗೊಂಬರ್ತೀರಿ ಅಂತ. ಬಟ್ ಅದು ಈ ಥರ ಇರಲ್ಲ, ರೆಟ್ರೋ ಸ್ಟೈಲ್ ಇರಲ್ಲ, ಅದು ಎಂಟೈರ್ಲಿ ಡಿಫ್ರೆಂಟ್ ಇರುತ್ತೆ. ಯಾಕೆ ಡಿಫ್ರೆಂಟ್ ಇರುತ್ತೆ ಅಂತ ಹೇಳಿದ್ರೆ, ಈಗಿರೋ ಗೌರ್ಮೆಂಟ್ ನಾರ್ಮ್ಸ್ ಆಗಿರ್ಬೋದು, ಈಗಿರೋ ಒಂದು ಬಿ ಎಸ್ ಸಿಕ್ಸು, ಅದಾದಮೇಲೆ ಸೌಂಡ್, ಸೈಲೆನ್ಸರಿಂದ ಬರೋ ಸೌಂಡು, ಅವೆಲ್ಲನೂ ತೀರಾ ಕಂಟ್ರೋಲ್ ಮಾಡಿರ್ತಾರೆ. ಬಟ್ ಆದರೆ ನಮಗೆ ಹಂಗಿರಲ್ವಲ್ಲ, ಈಗ ಟೋಟ್ಲಿ ಡಿಫ್ರೆಂಟ್ ಇರುತ್ತೆ. ನೋಡಿ, ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ, ತ್ರೀ ಸಿಕ್ಸ್ಟಿ ವ್ಯೂ ತೋರಿಸ್ತೀನಿ ನೋಡಿ ನಿಮಗೆ. Completely restore. ಇದರಲ್ಲಿ ಏನಂತ ಹೇಳಿದ್ರೆ ಹಲವಾರು ಸೆವೆಂಟಿ ಪರ್ಸೆಂಟ್ ಬಂದ್ಬಿಟ್ಟು ಅವರು ರೀಸ್ಟೋರ್ ಮಾಡಿದ್ದಾರೆ, ಆ್ಯಂಡ್ ತರ್ಟಿ ಪರ್ಸೆಂಟು ಚೇಂಜ್ ಮಾಡಲೇಬೇಕಾಗಿದೆ. ಯಾಕಂತ ಹೇಳಿದ್ರೆ ಫೋಟೋ ನಾನು ನಿಮ್ಗೆ ತೋರಿಸ್ತೀನಿ.
ಫೋಟೋ ನೀವು ನೋ ಹಳೆ ಫೋಟೋ ನಾನು ನಿಮ್ಗೆ ತೋರಿಸಿದ್ನಲ್ವಾ, ಅದೇನಿದೆ ಅಲ್ವಾ, ಅದ್ರದ್ದು ನೀವು ನೋಡೋಕ್ಕೋದ್ರೆ ಇದಕ್ಕೂ ಡಿಫ್ರೆನ್ಸ್ ಮಾಡೋದ್ರೆ ಸ್ವಲ್ಪ ಅದೇನಾಗಿದೆ ಅಂದರೆ ಹಾಳಾಗಿದೆ. ಹಾಳಾಗಿರೋದ್ನೆಲ್ಲ ಸ್ವಲ್ಪ ತೆಗಿಲೇಬೇಕಾಗುತ್ತೆ ಫೋರ್ಸ್ಫುಲಿ, ಅದನ್ನ ನಾವು ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಅದನ್ನ ತೆಗೆದಿದ್ದಾರೆ. ನೋಡ್ಕೊಳ್ಳಿ. ಹಾಗೆ ಒಂದು ರೈಡ್ ಔಟ್ ಬರೋಣ. ಇದರಲ್ಲಿ ಎಲ್ಲ ಕಂಪ್ಲೀಟಾಗಿ ರೆಟ್ರೋ, ಏನು ಅವಾಗ ಇದ್ದಿದ್ದು ಏನು ಗಾಡಿ ಇತ್ತಲ್ವ ಅದೇ ಥರನೇ ಮಾಡಿದ್ದಾರೆ. ಈಗ ಏನೊಂದೂ ಚೇಂಜಸ್ ಮಾಡಲಿಲ್ಲ. ನೋಡಿ, ಏನು ಚೇಂಜಸ್ ಅಂತ ಹೇಳಿದ್ರೆ ನೋಡಿ, ಮೀಟ್ರ್ ಚೇಂಜ್ ಮಾಡಿದ್ದಾರೆ, ಕಂಪ್ಲೀಟ್ಲಿ ಮೀಟ್ರ್ ಬೋರ್ಡ್ ಚೇಂಜ್ ಆಗಿದೆ. ಅದಾದಮೇಲೆ ಹೆಡ್ಲೈಟ್ನ ಚೇಂಜ್ ಮಾಡಿದ್ದಾರೆ ಆ್ಯಂಡ್ ಇಂಡಿಕೇಟರ್ ಚೇಂಜಸ್ ಆಗಿದೆ. ಆ್ಯಂಡ್ ಇದು ಕ್ರೋಮು ಮಾಡಿದ್ದಾರೆ, ಅದು ಹಳೇದಲ್ಲ, ಇದು ಹೊಸದು. ಇದು ಹೊಸದ ಮೇಲೆ ತಗೊಂಡು ಕ್ರೋಮ್ ಮಾಡಿದ್ದಾರೆ. ಇಲ್ಲ, ಇದು ಹಳೇದಲ್ಲ, ಹಾಂ ಹೊಸದೇ ಅಂತ, ಇದನ್ನು ಹೊಸದು. ಆ್ಯಂಡ್ ಇದನ್ನ ಹಾಕ್ಸಿದ್ದಾರೆ. ಇದನ್ನು ಚೇಂಜ್ ಮಾಡ್ತೀನಿ ಅಂತ ಹೇಳ್ತಿದ್ರು, ಯಾಕಂತ ಹೇಳಿದ್ರೆ ಸ್ವಲ್ಪ ಈ ರಸ್ಟಿಂಗ್ ಸ್ಟಾರ್ಟ್ ಆಗಿದೆ ಅಂತ ಇದನ್ನ ಚೇಂಜ್ ಮಾಡ್ತಾರೆ. ಅದಾದ್ಮೇಲೆ ಹಾರ್ನ್ ಹಾಕಿದ್ದಾರೆ. ಆ್ಯಂಡ್ ಸೈಲೆನ್ಸರ್ ಕಂಪ್ಲೀಟ್ಲಿ ರಿಸ್ಟೋರ್ ಆಗಿದೆ, ಕಂಪ್ಲೀಟ್ಲಿ ಓಲ್ಡ್ ಸೈಲೆನ್ಸರ್ ಇದು ರಿಸ್ಟೋರ್ ಆಗಿರೋದು. ಆ್ಯಂಡ್ ನೀವು ಟೈರ್ ನೋಡಿ, ಟೈರು ಹೊಸದು, ಅದಾದ್ಮೇಲೆ ರಿಮ್ ಎಲ್ಲನೂ ಹೊಸದು. ಯಾಕಂದರೆ ಟೈರ್ ನಾವು ಅದನ್ನ ರಿಸ್ಟೋರ್ ಮಾಡೋಕ್ಕಾಗಿಲ್ವಂತೆ, ಯಾಕಂದರೆ ಕಂಪ್ಲೀಟಾಗಿ ಅದು ಸ್ವಲ್ಪ ಫುಲ್ಲಾಗಿ ರೆಸ್ಟ್ ಆಗಿರೋದ್ರಿಂದ ಅದು ಹಾಕಿದ್ರೆ ಸ್ವಲ್ಪ ಸೇಫ್ಟಿ ಇಶ್ಯೂಸ್, ಯಾಕಂದರೆ ಎಲ್ಲಾದರೂ ಬ್ರೇಕ್ ಆದರೆ ಪ್ರಾಬ್ಲಮ್ ಆಗುತ್ತೆ ಅಂತ. ಅದಾದಮೇಲೆ ಇದನ್ನು ಅಷ್ಟೇ, ಇದನ್ನ ಸ್ವಲ್ಪ ರಿಸ್ಟೋರ್ ಮಾಡಿ ಟ್ರೈ ಮಾಡಿದ್ದಾರೆ. ಇವೆಲ್ಲನೂ ಇದೆ, ಹಳೇದಿದ್ದೇನೆ. ಆ್ಯಂಡ್ ಇದು ಹೊಸದು. ಸೊ ಮೋಸ್ಟ್ಲಿ ಬರೀ ಕಾಸ್ಟಮಿ ಕಾಸ್ಮೆಟಿಕ್ ಚೇಂಜಸ್ ಮಾತ್ರನೇ ಆಗಿರೋದು. ಆ್ಯಂಡ್ ಇಂಜಿನಲ್ಲಿ ಯಾವ ಥರ ಚೇಂಜಸ್ ಅವ್ರು ಏನು ಮಾಡಿಲ್ಲ, ಸೇಮ್ ಅದೇ ರೆಟ್ರೋ ಓಲ್ಡ್ ಇಂಜಿನ್ ಏನಿದೆಯೋ ಅದನ್ನೇ ರಿಸ್ಟೋರ್ ಮಾಡಿದ್ದಾರೆ. ಬೋರ್ ಹೊಸದಾಗಿ ಮಾಡಿಸಿದ್ದಾರೆ ಅಷ್ಟೇ. ಯಾಕಂದರೆ ಇಷ್ಟು ವರ್ಷ ಆದಮೇಲೆ ನೈನ್ಟೀನ್ ಏಯ್ಟಿ ನೈನ್ ಅಲ್ವಾ, so almost thirty two years ಆಗೋಯ್ತು. ತರ್ಟಿ ಟೂ ಇಯರ್ಸ್ ವೆಹಿಕಲ್ಗೆ ಬೋರ್ ಮಾಡಿಸ್ಲೇಬೇಕಾಗುತ್ತೆ, ಇಲ್ಲಾಂದರೆ ಪಿಸ್ಟನ್ಸ್ ಎಲ್ಲ ಸ್ವಲ್ಪ ಇದಾಗಿರುತ್ತೆ, ಹಾರ್ಡ್ ಆಗಿರುತ್ತಲ್ವ, ಅದರಿಂದ ಬೋರ್ ಮಾಡಿಸಿದ್ದಾರೆ. ಇನ್ನು ಮಿಕ್ಕಿದೆಲ್ಲ ವೆಹಿಕಲ್ ಮಾತ್ರ ಓಡಿಸೋದಕ್ಕೆ ಫ್ಯಾಬುಲಸ್ ಸಖತ್ತಾಗಿದೆ. ನಾವೊಂದು ರೈಡ್ ಹೋಗ್ತೀನಿ ನೋಡಿ. ಆ್ಯಂಡ್ ಈಗ ಈ ರೀಸರ್ಟ್ ಮಾಡಿದ್ದಾರೆ. ಇನ್ನೊಂದು ಏನಂತ ಹೇಳಿದ್ರೆ ಮೀಟ್ರು ಇನ್ನೂ ಕರೆಕ್ಟ್ ಆಗಿಲ್ಲ, ಯಾಕಂದರೆ ಗಾಡಿ ಇನ್ನೂ ಎಫ್ ಸಿ ಆಗಿಲ್ಲ, ಎಫ್ ಸಿ ಮಾಡಿಸ್ಬೇಕು. ಸೊ ಎಫ್ ಸಿ ಮಾಡಿಸೋದಕ್ಕೆ ಅವರೆಲ್ಲ ರೆಡಿ ಮಾಡಿ ಇಟ್ಟಿರೋದು. ಇದು ಆಂಧ್ರದಿಂದ ತಗೊಂಬಂದಿರೋ ಗಾಡಿ ಇದು ಆಗ. ಸೊ ತಂದು ಸುಮಾರು ವರ್ಷ ಆಗೋಯ್ತು. ಇವರು ತಗೊಂಡೇ ಒಂದು ತ್ರೀ ಇಯರ್ಸ್ ಆಗಿದೆ ಅವರು. ಸೊ ನಾನು ಇದನ್ನು ಕೇಳಿದ್ದೆ, ನಾನು ನನಗೋಸ್ಕರ, ನನಗೆ ಬೇಕು, ನಾನು ರಿಜಿಸ್ಟರ್ ಮಾಡ್ಕೊಂಡು ಇಟ್ಕೊತೀನಿ, ನನ್ನ ಒಂದು ಗರಾಜಲ್ಲಿ ಇದು ಒಂದು ಇರಲಿ ಅಂತ. ಸೊ ಇದನ್ನ ಮಾರೋದೇ ಇಲ್ಲ, ಹಂಗೆ ಇಟ್ಕೊಳ್ಳೋಣ ಅಂತ. ಸೊ ಎಸ್ ಡಿ ಇದೆಯಲ್ಲ ನಂದು, ನಿಮ್ಗೆ ಗೊತ್ತೇ ಇದೆ, ಎಸ್ ಡಿ ಜೊತೆ ಇದು ಒಂದು ಇರಲಿ ಅಂತ ಅನ್ಕೊಂಡೆ ನಾನು. ಬಟ್ ಏನಂದ್ರೆ ಸ್ವಾಮಿಗಳು ಬಿಡಲಿಲ್ಲ, ಅವ್ರಿಗೆ ಬೇಕು ಅಂತ ಇದು ಮಾಡಿದ್ದಾರೆ. ಬನ್ನಿ ಒಂದು ರೈಡ್ ಹೋಗೋಣ. ಇದರಲ್ಲಿ ಹೋದ್ರೆ ನಿಮಗೆ ಒಂದು ಐಡಿಯಾ ಬರುತ್ತೆ. ಈಗ ಈಗೆಲ್ಲ ಇರೋ ಸೆಲ್ಫ್ ಸ್ಟಾರ್ಟ್ ಗಾಡಿಗಳಿಗೂ ಈ ಕಿಕ್ ಸ್ಟಾರ್ಟ್ ಗಾಡಿ ಮಾಡೋದೇ ಆಗ ಆಗಿನ ಒಂದು ಇದರಲ್ಲಿ ಆ ಸೌಂಡ್ ನೋಡಿ, ಸೌಂಡ್ ನೋಡಿ. ಆರ್ ಎಕ್ಸ್ ಅಂದ್ರೇನೆ ಈ ಸೌಂಡ್ಗೆನೆ ಫೇಮಸ್. ಎಸ್ ಡಿ ಗಾಡಿ ಓಡಿಸಿ ಓಡಿಸಿ ಇದೊಂಥರ ಆಟ ಸಾಮಾನು ಇದ್ದಂಗಿದೆ. ಅದೇ ಇದ್ರೆ ಇದು ರೈಡಿಂಗ್ ಫ್ರೆಂಡ್ಲಿ. ನೀವು ಫಾಸ್ಟ್ ಹೋಗ್ಬೇಕಾ ಫಾಸ್ಟ್ ಹೋಗ್ಬೋದು, ಆ್ಯಂಡ್ ನೀವು ಸ್ಲೋ ಹ್ಯಾಂಡ್ಲಿಂಗು ಇದೆಲ್ಲನೂ ಸಖತ್ತಾಗಿರುತ್ತೆ. ಸಖತ್ತಾಗಿರುತ್ತೆ. ಯಾವ ಕಡೆ ಹೋಗ್ಬೇಕು ಯಾವ ಕಡೆ ಬರ್ಬೇಕು ಅಂತಲೂ ಗೊತ್ತಾಗಲ್ಲ ಜನಕ್ಕೆ. ಹ್ಯಾಂಡ್ಲಿಂಗ್ ತೀರಾ ಸಖತ್ತಾಗಿದೆ. ಯಾಕಂದ್ರೆ ದೊಡ್ಡ ಗಾಡಿ ಅಡ್ವೆಂಚರ್ ಓಡಿಸಿ ಓಡಿಸಿ ಅದು ಸ್ವಲ್ಪ ಕಾವು ಬಿಟ್ಟು ಜಾಸ್ತಿ ಅಲ್ವಾ, ಅದು ಟೂ ಹಂಡ್ರೆಡ್ ಕೆ ಜಿಸು. ಇದು ಆಲ್ಮೋಸ್ಟ್ ನೀವು ನೋಡಿದ್ರೆ ಹಂಡ್ರೆಡ್ ಕೆ ಜಿಸು ಇಲ್ಲ ಇದು. ಸೊ ಹ್ಯಾಂಡ್ಲಿಂಗ್ ಏನಿರುತ್ತೆ ತುಂಬಾ ಸ್ಮೂತ್ ಆಗಿರುತ್ತೆ ಹ್ಯಾಂಡ್ಲಿಂಗ್ ಇದರಲ್ಲಿ. ನಾವ್ ಹೆಂಗ್ ಬೇಕಾದ್ರೂ ಹಂಗೆ ತಿರುಗಿಸ್ಬೋದು. ಗಾಡಿ ಈ ಎಕ್ಸ್ಟ್ರಾ ಗೇರ್ ಕೇಳ್ತಿದೆ ಆಕ್ಚುಲಿ. ಇದರಲ್ಲಿರೋದು ಇದು ಟೂ ಸ್ಟ್ರೋಕ್ ವೆಹಿಕಲ್ ಅಲ್ವಾ, ಇದರಲ್ಲಿರೋದು ಬಂದ್ಬಿಟ್ಟು ಬರೀ ಫೋರ್ ಗೇರ್ಸ್ ಅಷ್ಟೇನೆ, ಸಿಕ್ಸ್ ಗೇರ್ಸ್ ಇಲ್ಲ. ನನ್ ನನ್ ಗಾಡಿ ಸಿಕ್ಸ್ ಗೇರ್ಸ್ ಅದೇ ಟ್ರೈ ಮಾಡ್ತಾ ಇದ್ದೀನಿ ಆಕ್ಚುಲಿ. ಎಕ್ಸ್ಟ್ರಾ ಏನಕ್ಕಪ್ಪ ಇದು ಹೋಗ್ತಾ ಇಲ್ಲ, ಎಕ್ಸ್ಟ್ರಾ ಹಾಕೋಣ ಅಂತ ಎಕ್ಸ್ಟ್ರಾ ಹಾಕೋಣ ಟ್ರೈ ಮಾಡ್ತಾ ಇದ್ರೆ ಆಗ್ತಾ ಇಲ್ಲ ಇದರಲ್ಲಿ. ಈಗ ಅರ್ಥ ಆಗ್ತದೆ ಫೋರ್ ಗೇರ್ಸ್ ಅಷ್ಟೇ. ಆದ್ರೆ ಬಟ್ ಇಂಜನ್ ಬಂದ್ಬಿಟ್ಟು ಎಕ್ಸ್ಟ್ರಾ ಗೇರ್ ಕೇಳ್ತಿದೆ. ಅದು ಗೊತ್ತಾಗೋದಲ್ವ ನಮ್ಗೆ, ನಾವೊಂದು ಹೈ ಇದರಲ್ಲಿ ರೇವ್ ಮಾಡಿದಾಗ ವೆಹಿಕಲ್ನ ಅದು ಹಾಡಾಗಿ ಎಳೆಯೋ ತರ ಇರುತ್ತೆ. ಇಂಜನ್ ಆ ಸ್ಪೀಡ್ ಹೋಗಕ್ ರೆಡಿ ಇದ್ರೂ ಬಟ್ ಅದು ಹೋಗಕ್ ಆಗದಿರುತ್ತಲ್ವಾ, ಆ ಟೈಮಲ್ಲಿ ಎಕ್ಸ್ಟ್ರಾ ಗೇರ್ ಕೊಟ್ರೋ ಅಂತ ಕೇಳ್ದಂಗಿರುತ್ತೆ ಅದು. ಅನ್ಫಾರ್ಚುನೇಟ್ಲಿ ಎಕ್ಸ್ಟ್ರಾ ಗೇರ್ ಇಲ್ಲ. ಆಹಾ, ಗೂಳಿ ಗೂಳಿ ನುಗ್ಗ ನುಗ್ತಾ ಇದೆ ಗುರು.
ಯಾರೋ ರೀಸ್ಟೋರ್ ಮಾಡಿರೋರು ಮೆಕ್ಯಾನಿಕ್ ಇದಾರಲ್ವಾ, ಸಖತ್ತಾಗಿ ಮಾಡಿದ್ದಾರೆ ವೆಹಿಕಲ್. ನಾನು ಆಕ್ಚುಲಿ ಇದು ರೀಸ್ಟೋರ್ ಮಾಡಕ್ ಮುಂಚೆನೆ ಈ ವೆಹಿಕಲ್ ನಾನು ಓಡಿಸಿದ್ದೀನಿ. ಅವಾಗ್ಲೇನೆ ಇಂಜಿನ್ ಸಖತ್ತಾಗಿತ್ತು. ಬಟ್ ರೀಸ್ಟೋರ್ ಮಾಡೋ ರೀಸನ್ ಏನು ಅಂತ ಹೇಳಿದ್ರೆ, ಸ್ವಲ್ಪ ಕಾಸ್ಮೆಟಿಕ್ ಚೇಂಜಸ್ ಮಾಡೋದಕ್ಕೆ, ಪ್ಲಸ್ ಎಫ್ ಸಿ ಮಾಡ್ಬೇಕಂದ್ರೆ ನಾವು ರೀಸ್ಟೋರ್ ಮಾಡಲೇಬೇಕಾಗುತ್ತೆ, ಇಲ್ಲಾಂದ್ರೆ ಎಫ್ ಸಿ ಆಗಲ್ಲ ಗಾಡಿಗೆ. ಅದರಿಂದ ಸೌಂಡ್ ಕೇಳಿಸ್ತಿದೆ ಅನ್ಸುತ್ತೆ ನಿಮ್ಗೆ. ಆಲ್ಮೋಸ್ಟ್ ಒಂದು ಹಂಡ್ರೆಡ್ ಇರುತ್ತೆ. ನಾನು ಮೀಟ್ರು ವರ್ಕ್ ಆಗ್ತಿಲ್ವಲ್ಲ, ಸೊ ಅದರಿಂದ ಗೊತ್ತಾಗ್ತಾ ಇಲ್ಲ. ಮೀಟರ್ ಕನೆಕ್ಷನ್ ಕೊಟ್ಟಿದ್ರೆ ಈಸಿಯಾಗಿ ಗೊತ್ತಾಗಿರೋದು ನಮಗೆ. ಈ ಎಫ್ ಸಿ ಮಾಡೋರ್ಗು ಮೀಟರ್ ಕನೆಕ್ಷನ್ ಕೊಡಲ್ಲ ಆಕ್ಚುಲಿ ಎಲ್ಲೂ, ಯಾಕಂದ್ರೆ ವೆಹಿಕಲ್ ಟೆಸ್ಟ್ ಡ್ರೈವ್ ಅದು ಇದು ಎಲ್ಲ ಮಾಡ್ತಾರಲ್ವಾ, ಸೊ ಜಾಸ್ತಿ ಓಡ್ತದೆ ಅಂತ ಹಂಗೆ ಓಡಿರಬಾರ್ದು ಆಕ್ಚುಲಿ ಇದ್ರ ನಾರ್ಮ್ಸ್ ಪ್ರಕಾರ. ನನಗಂತೂ ಓಡ್ಸೋಕೆ ಸಖತ್ ಮಜಾ ಬರ್ತಾ ಇದೆ. ಆರ್ ಎಕ್ಸ್ ಯಾರೇ ಓಡಿಸ್ಲಿ ಅವ್ರೊಂದು ವೆಹಿಕಲ್ ಆರ್ ಎಕ್ಸ್ ಇರ್ಲೇಬೇಕು ನಮ್ಮ ಮನೇಲಿ ಅಂತ ಇದ್ ಮಾಡ್ಕೊಂತಾರೆ. ಮನೇಲಿ ಒಂದು ವೆಹಿಕಲ್ ಆರ್ ಎಕ್ಸ್ ಇರ್ಲೇಬೇಕು, ತಗೊಂಡೇ ತಗೊಂತಾರೆ. ನಾನು ಟ್ರೈ ಮಾಡ್ತಾ ಇದ್ದೀನಿ ಆಕ್ಚುಲಿ ಮಾಡೋಣ ಅಂತ. ಬಟ್ ಪ್ರಾಬ್ಲಮ್ ಏನಂತ ಹೇಳಿದ್ರೆ, ನಾನಿರೋದು ಅಪಾರ್ಟ್ಮೆಂಟ್ ಅಲ್ಲಿ, ನನಗೆ ಪಾರ್ಕಿಂಗ್ ತೊಂದರೆ ಆಗುತ್ತೆ. ಪಾರ್ಕಿಂಗ್ ಹೆಂಗಿದೆ ಅಂದ್ರೆ ಅಲ್ಲಿರೋದು ಒಂದೇ ಪಾರ್ಕಿಂಗ್ ಇರುತ್ತೆ ಒಬ್ರಿಗೆ. ನಂದು ಕಾರು ಇರೋದ್ರಿಂದ ದೊಡ್ಡದಲ್ವ ನಂದು, ಸೆವೆನ್ ಸೀಟ್ ವೆಹಿಕಲ್ ಇರೋದ್ರಿಂದ ಕಂಪ್ಲೀಟ್ ಪಾರ್ಕಿಂಗ್ ಅದೇ ಕವರ್ ಮಾಡಿಬಿಡುತ್ತೆ. ಆ್ಯಂಡ್ ಕಾಮನ್ ಪಾರ್ಕಿಂಗ್ ಅಲ್ಲಿ ನನ್ನ ಟೂ ವೀಲರ್ ಈಗ ನಾನು ನಿಲ್ಲಿಸ್ತಾ ಇರೋದು. ಸೊ ಇನ್ನೊಂದು ವೆಹಿಕಲ್ ತೊಗೊಂಬಂದ್ರೆ ಅಲ್ಲಿ ಆ್ಯಕ್ಚುಲಿ ಜಾಗ ಇರಲ್ಲ, ಯಾಕಂದ್ರೆ ಎಲ್ಲರೂ ಕಾಮನ್ ಪಾರ್ಕಿಂಗ್ ಅಂದ್ರೆ ಟೂ ವೀಲರ್ಸ್ ಎಲ್ಲ ಅಲ್ಲೇ ನಿಲ್ಲಿಸೋದು, ಎಲ್ಲರೂ ಬೇರೆಯವ್ರೆಲ್ಲರೂ ಬಂದು ಅಲ್ಲೇ ನಿಲ್ಲಿಸ್ತಾರೆ. ಅದರಿಂದ ಅಂಡ್ ಅದೆಲ್ಲ ಒಂದು ಕಾರಣ ಅಂತ ಅನ್ಕೊಂಡ್ರೆ, ಇನ್ನೊಂದು ಸದ್ಯಕ್ಕೆ ತಗೊಳ್ಳೋದು ಬೇಡ ಅಂತ.
ಸಿಗ್ತಾ ಇಲ್ಲ. ಅದನ್ನು ಸಿಕ್ಕೋದನ್ನು ನಮ್ಮ ಬ್ಯಾಂಗ್ಳೂರ್ ಸೈಡೆಲ್ಲ ನೀವು ನೋಡಿದ್ರೆ ಈಗ ಸಿಕ್ಕಾಪಟ್ಟೆ ಕಾಸ್ಟ್ ಇದೆ. ಆರ್ ಎಕ್ಸ್ ಹಂಡ್ರೆಡ್ ಎಲ್ಲ ಒಂದೂವರೆ ಲಕ್ಷ, ಎರಡು ಲಕ್ಷ ಆ ಥರ ರೇಟ್ಗಳು ಹೇಳ್ತಾರೆ. ಬಟ್ ನೀವು ಆಂಧ್ರ, ತಮಿಳ್ನಾಡು ಈ ಸೈಡ್ ನೀವು ಹೋದ್ರೆ ಅಂದ್ರೆ ತೀರಾ ಕಡಿಮೆ. ನೀವು ಬೇಕಾದ್ರೆ ಓ ಎಲ್ ಎಕ್ಸ್ ಅಲ್ಲಿ ಟೆಸ್ಟ್ ಮಾಡಿ ಚೆಕ್ ಮಾಡಿ ನೋಡಿ. ಈ ಆಂಧ್ರ, ತೆಲಂಗಾಣ, ಅದಾದ್ಮೇಲೆ ತಮಿಳ್ನಾಡು ಈ ಕಡೆ ಎಲ್ಲನೂ ಇದು ತೀರಾ ಕಡಿಮೆ ಪ್ರೈಸ್ ಸಿಗುತ್ತೆ. ಅಂದ್ರೆ ರಿಸ್ಟೋರ್ ಮಾಡ್ದಿರೋದು. ರಿಸ್ಟೋರ್ ಮಾಡಿದ್ಮೇಲೆ ನಮಗೆ ತೀರಾ ಜಾಸ್ತಿ ಬಜೆಟ್ ಏನು ಆಗಲ್ಲ ರಿಸ್ಟೋರ್ ಮಾಡೋದಕ್ಕೆ. ಪ್ರಾಬ್ಲಿ ಒಂದು ಫಾರ್ಟಿ ಟು ಸಿಕ್ಸ್ಟಿ ಆಗ್ಬೋದು ರಿಸ್ಟೋರ್ ಮಾಡೋದಕ್ಕೆ. ಅಂಡ್ ವೆಹಿಕಲ್ ವರ್ತ್ ಒಂದು ಒನ್ ಲ್ಯಾಕ್ವರೆಗೂ ಆಗುತ್ತೆ. ನೀವು ವೆಹಿಕಲ್ ಒಂದು ತರ್ಟಿ ತೌಸಂಡ್ ಅಂತ ತಗೊಂಬಂದ್ರೆ ರಿಸ್ಟೋರ್ ಮಾಡಿದ್ರೆ ನಿಮ್ಮ ವೆಹಿಕಲ್ ವ್ಯಾಲ್ಯೂ ಒಂದು ಒನ್ ಲ್ಯಾಕ್ ಒನ್ ಟ್ವೆಂಟಿವರೆಗೂ ಹೋಗುತ್ತೆ. ಆದರೆ ಬೆಂಗಳೂರಲ್ಲಿ ರಿಸ್ಟೋರ್ ಮಾಡಿದ್ರೆ ವೆಹಿಕಲ್ ಬಂದ್ಬಿಟ್ಟು ಎಷ್ಟು ಅಂತ ಹೇಳಿ ಅರವತ್ತು ಸಾವಿರ, ಎಪ್ಪತ್ತು ಸಾವಿರ ಈ ಥರ ಹಾಕಿರ್ತಾರೆ. ಅಂಡ್ ಹಂಗೆ ಹಾಕಿದ್ಮೇಲೆ ಜೆನ್ಯೂನ್ ಆಗಿರುತ್ತೆ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ವೆಹಿಕಲ್ ತೀರಾ ಹಳೆ ವೆಹಿಕಲ್ಸ್ ಅಲ್ವಾ. ಸೊ ಹಳೆ ವೆಹಿಕಲ್ಸ್ ಆಗಿರೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಇಂಜನ್ ನಂಬರ್ ಟ್ಯಾಂಪರಿಂಗ್ ಆಗಿರೋ ಚಾನ್ಸಸ್ ಇರುತ್ತೆ. ಸೊ ಇಂಜನ್ ನಂಬರ್ ಟ್ಯಾಂಪರ್ ಆದ್ರೆ ಅದು ನಮಗೆ ಸೇಫ್ಟಿ ಸೇಫ್ಟಿ ಇಶ್ಯೂ. ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ಸ್ವಲ್ಪ ನೋಡ್ಕೊಂಡು ಗಾಡಿ ಓಡಿಸ್ಬೇಕಾಗುತ್ತೆ, ಅದು ಸೇಫ್ಟಿ ಇಶ್ಯೂ. ಈಗ ನೋಡಿ, ನಾವೇ ಹೇಳ್ತಾ ಇದ್ನಲ್ವಾ, ಸೊ ಸೆವೆಂಟಿ ಏಯ್ಟಿ ತೌಸಂಡ್ ಅಷ್ಟು ಕೊಡೋಷ್ಟು ಇದಿರಲ್ಲ. ಆ್ಯಂಡ್ ಈವನ್ ಅದು ಕೊಟ್ಟ ಮೇಲೆ ನಾವು ತೀರಾ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಬೇಕಾಗುತ್ತೆ. ಒಂದು thirty twenty five thirty years ಆಗಿರೋ ವೆಹಿಕಲ್ಲು ಅದರ ಒಂದು ಡಾಕ್ಯು ರೆಕಾರ್ಡ್ಸ್ ಸ್ಟೇಟಸ್ ನೀವು ನೋಡಿದ್ರೆ ಹಲವಾರು ಜನಕ್ಕೆ ಅದು ಟ್ರಾನ್ಸ್ಫರ್ ಆಗಿರುತ್ತೆ. ಹಂಗೆ ಟ್ರಾನ್ಸ್ಫರ್ ಆದಾಗ ಪ್ರಾಪರಾಗಿ ಟ್ರಾನ್ಸ್ಫರ್ ಆಗಿರುತ್ತಾ ಇಲ್ವೋ ಗೊತ್ತಿಲ್ಲ, ಇಲ್ಲ ಅಂತ ಹೇಳಿದ್ರೆ ಫೋರ್ಜರಿ ಆಗಿದೆ ಅಂತ ಗೊತ್ತಿಲ್ಲ, ವೆಹಿಕಲ್ ಇಂಜಿನ್ ಟ್ಯಾಂಪರ್ ಆಗಿರೋ ಚಾನ್ಸಸ್ ಇರುತ್ತೆ, ನಮ್ಗೆ ಗೊತ್ತಾಗಲ್ಲ. ಅವ್ರೇನ್ ಮಾಡ್ತಾರೆ, ಇಲ್ಲ ಸರ್ ಇದೇ ಜೆನ್ಯೂನು, ಒಬ್ಬರೇ ಇರೋದು, ಹಂಗೆ ಹಿಂಗೆ ಅಂತ ಮಾಡಿ ನಮಗೆ ಸೇಲ್ ಮಾಡ್ಬಿಡ್ತಾರೆ. ಅದಾದ್ಮೇಲೆ ನಾವು ಅಲ್ಲಿ ಹೋದ್ರೆ ತೀರಾ ಪ್ರಾಬ್ಲಮ್ ಆಗುತ್ತೆ, ಟ್ರಾನ್ಸ್ಫರ್ ಆಗಲ್ಲ.
ಟ್ರಾನ್ಸ್ಫರ್ ಆಗದಿರೋ ತೀರಾ ಪ್ರಾಬ್ಲಮ್ ಆಗುತ್ತೆ. ಈ ಗಾಡಿ ಏನಂತ ಹೇಳಿದ್ರೆ, ಇದು ಇವರು ಎ ಪಿ ಇಂದ ತಗೊಂಡ್ಬಂದಿರೋ ಗಾಡಿ ಇದು. ಸೊ ಎ ಪಿ ಇಂದ ತಂದಿರೋದ್ರಿಂದ ಇವ್ರಿಗೆ ಅಲ್ಲಿಂದ ಟ್ರಾನ್ಸ್ಫರ್ ಮಾಡ್ಕೋಬೇಕು ಗಾಡಿನ. ವೆಹಿಕಲ್ ಅಲ್ಲಿಂದ ಟ್ರಾನ್ಸ್ಫರ್ ಮಾಡ್ಕೊಂಡ್ರೆ ಮಾತ್ರನೇ ಇಲ್ಲಿ ರಿಜಿಸ್ಟರ್ ಆಗೋದು. ಸೊ ಟ್ರಾನ್ಸ್ಫರ್ಗೆ ಅಪ್ಲೈ ಮಾಡಿದ್ದಾರೆ. ಸೊ ಅದಕ್ಕೆ ಈಗ ವೆಹಿಕಲ್ನ ಅವರು ಹೊರಗಡೆ ಎಲ್ಲೂ ತೆಗಿತಾ ಇಲ್ಲ, ಹಂಗೆ ಇಟ್ಟಿದ್ದಾರೆ ಅವರು. ಇದರಲ್ಲಿ ಅವರು ಗೋಡನ್ ಇದೆ ಅವ್ರದ್ದು, ಅದ್ರಲ್ಲಿ ಇಟ್ಟಿದ್ದಾರೆ ವೆಹಿಕಲ್ನ. ಅವರು ಓಡಿಸ್ತಾನೆ ಇಲ್ಲ ಕೆ- ಹೊರಗಡೆ. ರೀಸನ್ ಏನಂತ ಹೇಳಿದ್ರೆ, ಅವ್ರಿಗೂ ಒಂದು ಇದಿರುತ್ತಲ್ವ, ಈಗ ಯಾರಾದ್ರೂ ಪೊಲೀಸರು ಬಂದು ಹಿಡಿದ್ರೇನು ಪ್ರಾಬ್ಲಮ್ ಆಗುತ್ತೆ. ಆ ಪ್ರಾಬ್ಲಮ್ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಅವ್ರು ಅದನ್ನ ರಿಜಿಸ್ಟರ್ ಮಾಡಿ ಹಂಗೆ ಇಟ್ಟಿದ್ದಾರೆ. ಮೋಸ್ಟ್ ಪ್ರಾಬ್ಲಿ ರೀಸ ಅಪ್ಲೈ ಮಾಡಿದ್ದಾರೆ, ರೀಸೆಂಟ್ ಆಗಿದೆ ಅದು. ಹತ್ರ ಇರೋದ್ರಿಂದ ಅದು ಬಂದೇ ಬರುತ್ತೆ. ಈಗ ನಮ್ಗೇನಾಗುತ್ತೆ ಅಂತ ಹೇಳಿದ್ರೆ, ಆ ಓಡಿಸಿ ಏನಾದರೂ ಪ್ರಾಬ್ಲಮ್ ಆಯ್ತು ಅಂತ ಹೇಳಿದ್ರೆ ಅಲ್ಲಿಂದ ಟ್ರಾನ್ಸ್ಫರ್ ಆಗೋಕೆ ಪ್ರಾಬ್ಲಮ್ ಆಗುತ್ತೆ, ಯಾಕಂದ್ರೆ ಕೇಸ್ ಫೈಲ್ ಆಗುತ್ತಲ್ವ ಅದರಿಂದ. ಸೊ ನೀವೆಲ್ಲಾದರೂ ಆರ್ ಎಕ್ಸ್ ನೀವು ತೊಗೊಳಂಗಿದ್ರೆ ಜೆನ್ಯೂನ್ ಆಗಿರೋ ಜಾಗದಲ್ಲಿ ತಗೊಳ್ಳಿ. ಅಂಡ್ ನಾನು ಸಜೆಸ್ಟ್ ಮಾಡೋದಂದ್ರೆ ಕಸ್ಟಮರ್ದು ಡೈರೆಕ್ಟಾಗಿ ತಗೊಳ್ಳಿ. ಯಾವ ಒಂದು ಸೆಕೆಂಡ್ ಬೈಕ್ಸ್ ಶೋರೂಮ್ ಇದೆ ಅಲ್ವಾ, ಅದ್ರಲ್ಲಿ ಮಾತ್ರ ಡೀಲ್ ಮಾಡಕ್ ಹೋಗ್ಬೇಡಿ. ಅದೆಲ್ಲ ತೀರಾನು ಇದಿರುತ್ತೆ. ಆದಷ್ಟು ಯಾರೋ ರೆಟ್ರೋ ಇಟ್ಟಿರ್ತಾರೆ, ಈ ಒಂದು ಕ್ರೇಜ್ ಇರೋರು ಇಟ್ಟೇ ಇಟ್ಟಿರ್ತಾರಲ್ವಾ, ಅವ್ರ ಹತ್ರ ತಗೊಂಡ್ರೆ ಇನ್ನೂ ಒಳ್ಳೇದು ನಿಮಗೆ. ಡಾಕ್ಯುಮೆಂಟ್ಸ್ ಪಕ್ಕ ಇಟ್ಟಿರ್ತಾರೆ. ಡಾಕ್ಯುಮೆಂಟ್ಸ್ ಪಕ್ಕ ಇರೋದ್ರಿಂದ ನಿಮಗೆ ಯಾವುದೇ ಒಂದು ತೊಂದರೆ ಇರಲ್ಲ, ಈಸಿ ಟ್ರಾನ್ಸ್ಫರ್ ಆಗೋಗುತ್ತೆ. ನೀವು ಸಿಟಿಯಲ್ಲಿ ಓಡಾಡೋರ್ಗೂ ಹೋಗ್ಬೋದು. ಈಗ ಈ ಇದು ಇದರಲ್ಲಿರೋ ಸೌಂಡಲ್ಲಿ ಆಕ್ಚುಲಿ ಸಿಟಿಲಿ ನಾವು ಓಡಾಡ್ಬೋದು, ಯಾಕಂದ್ರೆ ಸೌಂಡ್ ತೀರಾ ಕಡಿಮೆ ಇದೆ. ನಾನು ಆಗಲೇ ತುಂಬಾ ರೇವ್ ಮಾಡಿದ್ದಕ್ಕೆ, ನಾನು ತುಂಬಾ ಫಾಸ್ಟ್ ಹೋಗಿದ್ದಕ್ಕೆ ಅಷ್ಟೇ ನಿಮಗೆ ಆ ಸೌಂಡ್ ಬಂದಿದ್ದು. ಇಲ್ಲಾಂದ್ರೆ ಇವಾಗ ನೋಡಿ, ನಾರ್ಮಲ್ ಆಗಿ ನಿಮಗೆ ಜಸ್ಟ್ ಆ ಬೀಟ್ ಸೌಂಡ್ ಅಷ್ಟೇ ಬರ್ತಾ ಇದೆ. ಸ್ವಲ್ಪ ಜನ ಫುಲ್ ಸೌಂಡ್ ಸೈಲೆನ್ಸರ್ ಏನ್ ಮಾಡಿರ್ತಾರೆ ಅಂದ್ರೆ ಏಕ್ದಮ್ ಇದಾಗಿಟ್ಟಿರ್ತಾರೆ. ಅಂಥದ್ದು ಪೊಲೀಸರು ಹಿಡ್ದೇ ಹಿಡಿತಾರೆ. ಅದು ಅವ್ರ ತಪ್ಪಲ್ಲ, ಇವ್ರು ಮಾಡೋದು ಆ ಥರ. ಫೈನಲ್ ಹೇಳೋದಂದ್ರೆ ಗಾಡಿ ಮಾತ್ರ ಮಸ್ತಾಗಿ ಮಾಡಿದ್ದಾರೆ. And everyone has to try once at least. ನೀವು ತಗೊಂಡಿಲ್ಲ ಅಂತ ಹೇಳಿದ್ರು ನಿಮ್ಮ ಫ್ರೆಂಡ್ಸ್ ಹತ್ರ ಯಾರ ಹತ್ರ ಇದ್ರೆ ಒಂದ್ಸಲಿ ಗಾಡಿ ಓಡಿಸ್ ನೋಡಿ, ಅದ್ರ ಮಜಾನೇ ಬೇರೆ ಇರುತ್ತೆ. ನನಗಂತೂ ಈ ಗಾಡಿ ಸಖತ್ ಇಷ್ಟ ಆಗಿದೆ. ನಾನು ಒಂದು ಆರ್ ಎಕ್ಸ್ ತೊಗೊಳಕ್ಕೆ ಟ್ರೈ ಮಾಡೇ ಮಾಡ್ತೀನಿ. ಸೊ ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗ್ತಿದೆ. ಮತ್ತೆ ಒಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ this is Anil. ನೀವು ನೋಡಿದ್ರೆ ಚಾನಲ್ Anil Kannadiga. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಬಾಯ್ ಬಾಯ್.